ಅಲ್ಲೇ ಬಿಡ್ತಾರೆ. ಕೋಟಿ ಕರೆಕ್ಟ್ ಕೊಳಕೆ ಇರುವತ್ತೂರು ತಗೊಳ್ಳು ಚೆನ್ನೈ ಕರೆಕ್ಟ್. ಕೋಟಿ ಕರೆತ್ತ ಕೋಟಿ ಕರೆತ್ತ ಹನ್ನೊಂದು ಐವತ್ತ ಎರಡು ಹನ್ನೊಂದು ಅರವತ್ತ ನಾಲ್ಕು. ಕೋಟಿ ಕರೆತ್ತ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರನ ಬಲದ ಮಲ್ಲ ವಿಭಾಗದಿರ್ಲಿಡಿ ಭಾಗವಹಿಸದನ ಇರುವತ್ತ ರಡ್ಡು ಜೊತೆ ಇರ್ಲಿಡಿ. ಮುಪ್ಪತ್ತ ಎರಡನೇ ವರ್ಷದ ಪುತ್ತೂರುದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಒಂದನೇ ಬಹುಮಾನ ಚಪ್ಪಾಳೆ ತಟ್ಲಿ ಅಂತ ಬಂತ್ರಿ ಎಕಡ್ ನಿಗ್ಲಿಗೆ ನೆಕ್. ಒಂದನೇ ಬಹುಮಾನದ ಇರ್ಲಿನ ಗಿಡ್ತನಾರೆ ಕಕ್ಕಬದವು ಪಂಗಾಲು ಕೃತಿಕ್ ಗೌಡರಿ ಕಾಲ ಬಿಡ್ತಾರೆ. ಕೋಟಿಕೆರೆ ಬೆಳುವಾಯಿ ಪೆರೋಡಿ ಗುತ್ತು ಗೊತ್ತಗು ಚೆನ್ನೈಕೆರೆ ಎಂಬತ್ತು ಬಡಗ ಬೆಟ್ಟುಗು ಅಣ್ಣ ಪಿರಮಲೆ. ಕೋಟಿ ಕರೆತ್ತ ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೊಂದು ತೊಂಬತ್ತ ನಾಲ್ಕು. ಕೋಟಿ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೈ ಶೆಟ್ಟನ ರಡ್ಡೆ ನಂಬರ್ ದರ್ಲೆಗೆ ಮುಪ್ಪತ್ತ ಎರಡನೇ ವರ್ಷದ ಪುತ್ತೂರುದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಡು ಭಾಗವಹಿಸದನ ಇರುವತ್ತ ಐದು ಜೊತೆ ಇರ್ಲಿಡಿ ಸುರೂತ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಇರ್ಲಿಗೆ ಚಪ್ಪಾಳಿ.
ಕೋಟಿಕೆರೆ ವಿಜಾರ ಹರಿಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ಟರ್ನೆರ್ಲಿಗೆ, ಚೆನ್ನೈಕೆರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನೆರ್ಲಿಗೆ ನಾಯರ್ದ ಫೈನಲ್ ಸಾಲೆ. ಚೆನ್ನೈ ಕರುತ್ತ ಚೆನ್ನೈ ಕರುತ್ತ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನೆರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಗರದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ. ಕೋಟಿಕೆರೆ ಬತ್ತನ ಮಿಜಾರ ಹರಿ ಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ ಭುಜನ ನಂಬರ್ದರ್ಲೆಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರದೆಯಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರ್ಲೆ ಗಿಡ ಏನಾರು ಕುಂದಬಾರನ್ನಡಿ ಮಾಸ್ತಿಕಟ್ಟೆ ಸ್ವರೂಪರೇ. ಎರಡನೇ ಬಹುಮಾನದ ಮಿಜಾರ್ ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ನೆರ್ಲೆ ಗಿಡ ಏನಾರು ಪಟ್ಟೆ ಗುರು ಚರಣ್. ಹನ್ನೊಂದು ನಲವತ್ತ ಒಂದು ಹನ್ನೊಂದು ಎಪ್ಪತ್ತ ನಾಲ್ಕು.
ಕರೆಕ್ಟ್ ತಾರಂದುಳ್ಳೇರು ಅಡ್ಡಪಲ್ಲದ ವಿಭಾಗದ ಫೈನಲ್ ಪ್ರವೇಶ ಮತ್ತು ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆ ಉಳ್ಳೇರು.
ಕೋಟಿಕರ ಬೆಳಿಪಾಡಿ ಕೈಪದ ಚೆನ್ನೈ ಕರೆ ಕಕ್ಕೆಪದ ಬೆಂಗಾಲ್ ನಗಲಿಗೆ ನಾಯರ ಮಲ್ಲರ ಫೈನಲ್ ಸಾಲೆ. ಕೋಟಿ ಕರತ್ತ ಕೋಟಿ ಕರತ್ತ ಬೆಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ದರ್ಲೆಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನೈಗರಡು ಪತ್ರ ಕಕ್ಕೆಮದ ಬೆಂಗಾಲ್ ಬಾಬು ತನೆಪ್ಪ ಗೌಡನೆರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಹನ್ನೊಂದು ಇಪ್ಪತ್ತೊಂಬತ್ತು, ಹನ್ನೊಂದು ಅರವತ್ತ ಮೂರು. ಒಂದನೇ ಬಹುಮಾನದ ಕೋಟಿಕರೆ ಪುತ್ತೂರು ಸರೋವರ ಹವಿಷ ಹರೀಶ ಅಂತ ನಟ ಬಲದಿರ್ಲಿಗೆ ಚೆನ್ನೈಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಭಜನೆ ನಂಬರ್ ದಿರ್ಲಿಗೆ. ಕೋಟಿಕರತ್ತ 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 ಪುತ್ತೂರು ಸರೋವರ ಹವಿಷ ಹರೀಶ್ ಅಂತರ್ನರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡಪಲಾಯದ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ನಲವತ್ತೆಂಟು, ಹನ್ನೆರಡು ಅರವತ್ತೇಳು.